ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ದಿವಸ ನಾವು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳಿಗೆ ಸಂಬಂಧಿಸಿದಂತಹ 2019ರಿಂದ 2025ರವರೆಗೆ SSLC ವಾರ್ಷಿಕ ಪರೀಕ್ಷೆಗಳಲ್ಲಿ ಕೇಳಲಾದಂತಹ 3 ಅಂಕದ ಪ್ರಶ್ನೆಗಳ ಬಗ್ಗೆ ಸವಿವರವಾಗಿ ಅಧ್ಯಯನವನ್ನು ಮಾಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಅಂಕದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 50. ಒಂದು ಪ್ರಣಾಳದಲ್ಲಿ 5 ml sodium sulphate ದ್ರಾವಣಕ್ಕೆ ಅಷ್ಟೇ ಪ್ರಮಾಣದ ಬೇರಿಯಂ ಕ್ಲೋರೈಡ್ ದ್ರಾವಣವನ್ನು ಸೇರಿಸಿದಾಗ, ಇಲ್ಲಿ ಒಂದು ಪ್ರಣಾಳದಲ್ಲಿ 5 ml sodium sulphate ದ್ರಾವಣ ಅದ Na2SO4 ಅಥವಾ NaSO4 ಅದಂತ, ಅದಕ್ಕೆ ನಾವು ಬೇರಿಯಂ ಕ್ಲೋರೈಡ್ ಅಂದ್ರೆ BaCl2 ಅನ್ನು ಸೇರಿಸ್ಬೇಕು. ಸೇರಿಸಿದಾಗ ಅವಾಗ ನಮ್ಗೆ ಇಲ್ಲಿ 3 ಪ್ರಶ್ನೆಗಳನ್ನು ಕೇಳ್ಯಾರ. ರೋಮನ್ ಅಂಕಿ 1ರಲ್ಲಿ ಈ ಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಜಲ ವಿಲೀನಗೊಳ್ಳದ ಬಿಳಿಯ ಪ್ರಕ್ಷೇಪ ಯಾವುದು? ರೋಮನ್ ಅಂಕಿ 2, ಬಿಳಿಯ ಪ್ರಕ್ಷೇಪ ಉಂಟಾಗಲು ಕಾರಣವಾದ ಅಯಾನನ್ನು ಹೆಸರಿಸಿ. ರೋಮನ್ ಸಂಖ್ಯೆ 3, ಇಲ್ಲಿ ಜರುಗುವ ರಾಸಾಯನಿಕ ಕ್ರಿಯೆಯ ವಿಧವನ್ನು ತಿಳಿಸಿ. ನಾವು ಮೊದಲನೇದಾಗಿ ಇಲ್ಲಿ ನಾವು ರೋಮನ್ ಅಂಕಿ 3ರ ಪ್ರಶ್ನೆಯನ್ನು ಅಧ್ಯಯನ ಮಾಡೋಣ. ಇಲ್ಲಿ ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ Na2SO4 ಮತ್ತು BaCl2 ಎರಡು ಪರಸ್ಪರ, ಇವೆರಡೂ ಏನಪ್ಪ ಅಂದ್ರೆ ಪ್ರತಿವರ್ತಕಗಳು. ಎರಡೂ ಪ್ರತಿವರ್ತಕಗಳ ಮಧ್ಯೆ ಏನಾಗುತ್ತಪ್ಪ ಅಂದರೆ ಇಲ್ಲಿ ಅಯಾನುಗಳ ವಿನಿಮಯ ಆಗುತ್ತಾ. ಎಲ್ಲಿ ಪರಸ್ಪರ ಅಯಾನುಗಳ ವಿನಿಮಯ ಆಗುತ್ತಾ ಪ್ರತಿವರ್ತಕಗಳಲ್ಲಿ, ಅದನ್ನು ನಾವು ಯಾವ ಕ್ರಿಯೆ ಅಂತ ಕರಿತೀವಿ? ರಾಸಾಯನಿಕ ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಹಾಗಾಗಿ ರೋಮನ್ ಸಂಖ್ಯೆ 3ಕ್ಕೆ ಸರಿಯಾದ ಉತ್ತರ ರಾಸಾಯನಿಕ ದ್ವಿಸ್ಥಾನಪಲ್ಲಟ ಕ್ರಿಯೆ. ನೆಕ್ಸ್ಟ್ ರೋಮನ್ ಅಂಕಿ 2ನೇ ಪ್ರಶ್ನೆ, ಇಲ್ಲಿ ಯಾವ ಅಯಾನುಗಳು ಪ್ರಕ್ಷೇಪವನ್ನು ಉಂಟು ಮಾಡ್ತಾವ? ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಸಲ್ಫೇಟ್ನಲ್ಲಿ, ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ನಲ್ಲಿರುವಂಥ ಅಯಾನುಗಳು SO4 2- next Ba2+. ಇದೇನು ಮಾಡ್ತಪ್ಪ ಅಂದ್ರೆ ಇವೆರಡೂ ಅಯಾನುಗಳು ಕೂಡಿದಾಗ ಏನಾಗುತ್ತಪ್ಪ ಅಂದ್ರೆ ಪ್ರಕ್ಷೇಪ ಉಂಟಾಗುತ್ತೆ. ಹಾಗಾಗಿ SO4 2- Ba2+ Roman ಅಂಕಿ 2ಕ್ಕೆ ಸರಿಯಾದಂಥ ಉತ್ತರ. ಅಯಾನುಗಳು ಪ್ರಕ್ಷೇಪವನ್ನು ಉಂಟು ಮಾಡುತ್ತವೆ. ರೋಮನ್ ಅಂಕಿ 1ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ಎರಡೂ ಪರಸ್ಪರ ವರ್ತಿಸಿದಾಗ ಇಲ್ಲಿ ಜಲವಿಲೀನಗೊಳ್ಳದಂತಹ ಒಂದು ಉತ್ಪನ್ನ ಯಾವುದು ಸಿಗ್ತದಪ್ಪ ಅಂದ್ರೆ ನಮಗೆ ಅದು ಬೇರಿಯಂ ಸಲ್ಫೇಟ್. ಇದು ನೀರಿನಲ್ಲಿ ಕರಗದಂತಹ ಬಿಳಿಯ ರೂಪದ ವಸ್ತು ಆಗಿರ್ತದೆ. ಮುಂದಿನ ಪ್ರಶ್ನೆ 51ನೇ ಪ್ರಶ್ನೆ, ಸತು, ಕಬ್ಬಿಣ, ಮೆಗ್ನೀಸಿಯಂ ಹಾಗೂ ತಾಮ್ರದ ಚೂರುಗಳನ್ನು ಎ, ಬಿ, ಸಿ ಮತ್ತು ಡಿ ಎಂಬ ಪ್ರಣಾಳಗಳಲ್ಲಿ ಕ್ರಮವಾಗಿ ತೆಗೆದುಕೊಳ್ಳಲಾಗಿದೆ. ಈ ಪ್ರಣಾಳಗಳಿಗೆ ಒಂದೇ ಪ್ರಮಾಣದ ಫೆರಸ್ ಸಲ್ಫೇಟ್ ದ್ರಾವಣವನ್ನು ಸೇರಿಸಲಾಗಿದೆ. ಯಾವ ಪ್ರಣಾಳಗಳಲ್ಲಿ ರಾಸಾಯನಿಕ ಕ್ರಿಯೆ ಜರುಗುತ್ತದೆ?
ಆ ರಾಸಾಯನಿಕ ಕ್ರಿಯೆಗಳಿಗೆ ಸಮೀಕರಣವನ್ನು ಬರೆಯಿರಿ ಅಂತ ಹೇಳ್ಯಾರ. ಹೌದಾ? ಇಲ್ಲಿ 4 ಪ್ರಣಾಳಗಳನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೆ A, B, C, D ಎಂಬ 4 ಹೆಸರುಗಳನ್ನು ಕೊಟ್ಟಿದ್ದಾರೆ. ಹಾಗೂ ಅಲ್ಲಿ 4 ದ್ರಾವಣಗಳನ್ನು A, B, C, D 4 ಪ್ರಣಾಳಗಳಲ್ಲಿ ಕ್ರಮವಾಗಿ ಸತು, ಕಬ್ಬಿಣ, ಮೆಗ್ನೀಸಿಯಂ ಹಾಗೂ ತಾಮ್ರದ ಚೂರುಗಳನ್ನು ಹಾಕ್ಯಾರಂತ. ಅವುಗಳಿಗೆ ಒಂದು ದ್ರಾವಣವನ್ನು ಬೆರೆಸ್ಯಾರ. ಯಾವುದಪ್ಪ ಅಂದ್ರೆ ಫೆರಸ್ ಸಲ್ಫೇಟ್ ದ್ರಾವಣ. ಅಲ್ಲಿ ಯಾವ ಒಂದು ದ್ರಾವಣಗಳಲ್ಲಿ ರಾಸಾಯನಿಕ ಕ್ರಿಯೆ ಜರುಗುತ್ತದೆ ಅಂತ ಹೇಳ್ಯಾರ. ಉತ್ತರ 51, ಎ ಮತ್ತು ಸಿ ಪ್ರಣಾಳಗಳಲ್ಲಿ ರಾಸಾಯನಿಕ ಕ್ರಿಯೆ ಜರುಗುತ್ತದೆ. ಹೌದಾ? ಏಕೆಂದರೆ ನೋಡ್ರಿ, ಎ ಒಳಗೇನದ ಸತು ಅದ, ನೆಕ್ಸ್ಟ್ ಸಿ ಒಳಗೇನದ ಮೆಗ್ನೀಸಿಯಂ ಅದ. ಇಲ್ಲಿ ಫೆರಸ್ ಸಲ್ಫೇಟ್ ಸೊಲ್ಯೂಷನ್ ಒಳಗೆ ಕಬ್ಬಿಣ ಅಂತದ. ಹೌದಾ? ಇಲ್ಲಿ ಸತು ಮತ್ತು ಮೆಗ್ನೀಸಿಯಂ ಕಬ್ಬಿಣಕ್ಕಿಂತಲೂ ಹೆಚ್ಚಿನ ಕ್ರಿಯಾಶೀಲವಾದಂತಹ ಧಾತುಗಳು ಇವು. ಹಾಗಾಗಿ ಫೆರಸ್ ಸಲ್ಫೇಟ್, ಕಬ್ಬಿಣದ ಸಲ್ಫೇಟ್ನಲ್ಲಿರುವಂತಹ ಕಬ್ಬಿಣವನ್ನು ಸ್ಥಾನಪಲ್ಲಟಗೊಳಿಸಿ ಸತು ಮತ್ತು ಮೆಗ್ನೀಸಿಯಂ ಏನು ಮಾಡ್ತಾವಪ್ಪ ಅಂದ್ರೆ SO4 ತೆಗೆದುಕೊಂಡು ಇಲ್ಲಿ ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯನ್ನು ಜರುಗಿಸ್ತವೆ. ಏಕೆಂದರೆ ಕಬ್ಬಿಣವು Fe, ಹೌದಾ, ಕಬ್ಬಿಣ ಸಂಕೇತ Fe, ಹೌದಾ, ಜಿಂಕ್ ಮತ್ತು ಮ್ಯಾಗ್ನೀಸಿಯಂಗಳಿಗಿಂತ ಇದು ಕಡಿಮೆ ಕ್ರಿಯಾಶೀಲವಾಗಿದೆ ಅಂತ ಆಗಬೇಕಿತ್ತು. ಕ್ರಿಯಾಶೀಲ ಸರಣಿಯಲ್ಲಿ ಕಬ್ಬಿಣವು ಜಿಂಕ್ ಮತ್ತು ಮ್ಯಾಗ್ನೀಸಿಯಂಗಿಂತ ಕೆಳಗಿನ ಭಾಗದಲ್ಲಿ ಬರುತ್ತದೆ. ಹಾಗಾಗಿ ಏನತ್ತಪ್ಪ ಅಂದ್ರೆ ಮ್ಯಾಗ್ನೀಸಿಯಮ ಮತ್ತು ಜಿಂಕ್ ಏನು ಮಾಡ್ತಾವೆ, ಕಬ್ಬಿಣವನ್ನು ಸ್ಥಾನಪಲ್ಲಟಗೊಳಿಸಿ ಏನು ಮಾಡ್ತಾವೆ, SO4 ತೆಗೆದುಕೊಂಡು ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯನ್ನು ಮಾಡ್ತಾವೆ. ಅದಕ್ಕೆ ಸರಿದೂಗಿಸಿದ ಸಮೀಕರಣಗಳು Zn plus FeSO4. Zn ಏನು ಮಾಡ್ತದ, Feಯನ್ನು ಸ್ಥಾನಪಲ್ಲಟಗೊಳಿಸಿ SO4 ತಗೊಂಡು ಜಿಂಕ್ ಸಲ್ಫೇಟ್ ಅಥವಾ ಸತುವಿನ ಸಲ್ಫೇಟ್ ಆಗುತ್ತೆ. ಅದೇ ರೀತಿ ಮ್ಯಾಗ್ನೀಸಿಯಮ Feಯನ್ನು ಸ್ಥಾನಪಲ್ಲಟಗೊಳಿಸಿ Mgಯನ್ನು ತಗೊಂಡು MgSO4 ಆಗುತ್ತಾ, ಮ್ಯಾಗ್ನೀಸಿಯಂ ಸಲ್ಫೇಟ್ ಫಾರ್ಮೇಷನ್ ಮಾಡುತ್ತಾ. ಇದು ಯಾವ ರಾಸಾಯನಿಕ ಕ್ರಿಯೆಗೆ ಉದಾಹರಣೆ ಆಗುತ್ತಪ್ಪ ಅಂದ್ರೆ ಇದು ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಗೆ ಉದಾಹರಣೆ ಆಗುತ್ತೆ. ನೆಕ್ಸ್ಟ್ 52ನೇ ಪ್ರಶ್ನೆ, ಉಷ್ಣ, ಬೆಳಕು ಮತ್ತು ವಿದ್ಯುಚ್ಛಕ್ತಿಯ ರೂಪದಲ್ಲಿ ಶಕ್ತಿಯನ್ನು ಒದಗಿಸುವುದರ ಮೂಲಕ ನಡೆಯುವ ಕ್ರಿಯೆಗಳನ್ನು ಉದಾಹರಣೆಯೊಂದಿಗೆ ವಿವರಿಸಿ. 52ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಉಷ್ಣ ಬಳಸಿಕೊಂಡು ನಡೆಯುವ ರಾಸಾಯನಿಕ ಕ್ರಿಯೆ. ಹೌದಾ? ಉಷ್ಣ ವಿಭಜನ ಕ್ರಿಯೆ ಅಂತ ಕರಿತೀವಿ. ರಾಸಾಯನಿಕ ಕ್ರಿಯೆಗಳಲ್ಲಿ ಪ್ರಮುಖವಾಗಿ 4 ವಿಧಗಳು: ರಾಸಾಯನಿಕ ಸಂಯೋಗ ಕ್ರಿಯೆ, ರಾಸಾಯನಿಕ ವಿಭಜನ ಕ್ರಿಯೆ, ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ ಹಾಗೂ ರಾಸಾಯನಿಕ ದ್ವಿಸ್ಥಾನಪಲ್ಲಟ ಕ್ರಿಯೆ. ರಾಸಾಯನಿಕ ವಿಭಜನೆ ಕ್ರಿಯೆಯಲ್ಲಿ ನಾವು ಪ್ರಮುಖವಾಗಿ 3 ವಿಧಗಳನ್ನು ನೋಡ್ತೀವಿ: ಉಷ್ಣ ವಿಭಜನೆ ಕ್ರಿಯೆ, ದ್ಯುತಿ ವಿಭಜನ ಕ್ರಿಯೆ ಮತ್ತು ವಿದ್ಯುತ್ ವಿಭಜನ ಕ್ರಿಯೆ ಅಂತ. ಅದರಲ್ಲಿ ಮೊದಲನೇದಾಗಿ ಉಷ್ಣವನ್ನು ಬಳಕೆ ಮಾಡಿಕೊಂಡು ನಾವು ರಾಸಾಯನಿಕ ಕ್ರಿಯೆಯನ್ನು ಯಾವ ರೀತಿಯಾಗಿ ಮಾಡ್ತೀವಿ ಅಂತ ನೋಡೋಣ.
ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ಕಾಯಿಸಿದಾಗ, ಕ್ಯಾಲ್ಸಿಯಂ ಕಾರ್ಬೋನೇಟ್ನ ಅಣುಸೂತ್ರ CaCO3. ಇದನ್ನು ಕಾಯಿಸಬೇಕಂತ ಕಾಯಿಸಿದಾಗ ಒಂದೇ ಪ್ರತಿವರ್ತಕ ಅಂದರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಇದ್ದಿದ್ದೇನಾಗುತ್ತಾ, ಒಂದು ಪ್ರತಿವರ್ತಕ ಇದ್ದಿದ್ದು ಕಾಯಿಸಿದಾಗ ಡಿವೈಡ್ ಆಗಿ calcium oxide CaO plus CO2 ಅಂದರೆ ಕಾರ್ಬನ್ ಡೈಆಕ್ಸೈಡ್ ಫಾರ್ಮೇಷನ್ ಆಗುತ್ತೆ. ಇದು ಉಷ್ಣ ವಿಭಜನಾ ಕ್ರಿಯೆ ಅಂತ ಕರಿತೀವಿ. ನೆಕ್ಸ್ಟ್, ಬೆಳಕನ್ನು ಉಪಯೋಗಿಸಿಕೊಂಡು ವಿಭಜನಾ ಕ್ರಿಯೆ ಯಾವ ರೀತಿಯಾಗಿ ನಡೀತದಂತ ನೋಡಬೇಕು. ಬೆಳ್ಳಿಯ ಕ್ಲೋರೈಡ್ ಸೂರ್ಯನ ಬೆಳಕಿನಲ್ಲಿ ಇಟ್ಟಾಗ ಬೆಳ್ಳಿ ಮತ್ತು ಕ್ಲೋರಿನ್ ವಿಭಜನೆಯಾಗುತ್ತದೆ. ನೋಡಿ, ಬೆಳ್ಳಿಯ ಕ್ಲೋರೈಡ್ ಎಂಬುದೊಂದು ದ್ರಾವಣ. ಇದನ್ನು ನಾವು ಸೂರ್ಯನ ಬೆಳಕು ಬೀಳುವಂಥ ಸ್ಥಳದಲ್ಲಿ ಇಟ್ಟಾಗ ಏನಾಗುತ್ತಪ್ಪ ಅಂದರೆ ಬೆಳ್ಳಿ ಸಪ್ರೇಟ್ ಆಗುತ್ತಾ, ಕ್ಲೋರಿನ್ ಸಪ್ರೇಟ್ ಆಗುತ್ತಾ. ಇದೇನಪ್ಪ ಅಂದ್ರೆ ಬೆಳಕಿನಿಂದ ವಿಭಜನೆಯಾಗುವಂಥ ಒಂದು ಕ್ರಿಯೆ. ನೆಕ್ಸ್ಟ್, ವಿದ್ಯುತ್ ಶಕ್ತಿ ಬಳಸಿಕೊಂಡು ನಡೆಯುವ ರಾಸಾಯನಿಕ ಕ್ರಿಯೆಗೆ ನಾವು ವಿದ್ಯುತ್ ವಿಭಜನೆ ಅಂತ ಕರಿತೀವಿ. ಇಲ್ಲಿ 2H2 plus O ಏನಾಗುತ್ತಪ್ಪ ಅಂದರೆ H2O ಅಂತ ಕೊಟ್ಟಾರೆ. ಇದನ್ನು ನಾವು ವಿಭಜನಾ ಕ್ರಿಯೆ ಆಗಬೇಕಾಗಿತ್ತಂದ್ರೆ ಈ ಎರೋ ಮಾರ್ಕನ್ನು ಈ ಕಡೆ ಗುರುತಿಸ್ಬೇಕಾಗುತ್ತೆ. ಅಂದರೆ H2O ಅನ್ನು ವಿದ್ಯುತ್ ಹಾಯಿಸುವುದರ ಮೂಲಕ ಪ್ರಯೋಗಾಲಯದಲ್ಲಿ ಏನು ಮಾಡ್ಬೋದು, ನೀರಿನ ಅಣುಸೂತ್ರ 2H2O ಅಂತದಲ್ಲ, ಅವಾಗ ನಾವು ಅದನ್ನು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅಂತ ಸಪ್ರೇಟ್ ಮಾಡ್ಬೋದು. ಹೌದಾ? 2H2O arrow mark 2H2 plus O2 ಅಂತ ಆಗಬೇಕು. ಇದು ಸಂಯೋಗ ಕ್ರಿಯೆ ಥರ ಬರ್ದಾರ ಅವರು. ಹೌದಾ? ಎರೋ ಮಾರ್ಕನ್ನು ಅಪೋಸಿಟ್ ಡೈರೆಕ್ಷನ್ ಒಳಗೆ ಗುರುತಿಸ್ರಿ, ಕರೆಕ್ಟ್ ಆಗುತ್ತೆ ಇದು ರಿಯಾಕ್ಷನ್. 53ನೇ ಪ್ರಶ್ನೆ, ಕಪ್ಪು ಮತ್ತು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸುವ ಎರಡು ಲವಣಗಳನ್ನು ಹೆಸರಿಸಿ. ಅವುಗಳನ್ನು ಸೂರ್ಯನ ಬೆಳಕಿಗೆ ತೆರೆದಿಟ್ಟಾಗ ಯಾವ ರಾಸಾಯನಿಕ ಕ್ರಿಯೆ ನಡೆಯುವ ರಾಸಾಯನಿಕ ಕ್ರಿಯೆಗಳ ಸಮೀಕರಣವನ್ನು ಬರೆಯಿರಿ ಅಂತೇಳಿ. 53ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಕಪ್ಪು ಮತ್ತು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸುವ ಎರಡು ಲವಣಗಳು ಯಾವಪ್ಪ ಅಂದ್ರೆ ಬೆಳ್ಳಿಯ ಕ್ಲೋರೈಡ್ ಮತ್ತು ಬೆಳ್ಳಿಯ ಬ್ರೋಮೈಡ್. ಅದರ ಅಣುಸೂತ್ರ AgCl ಮತ್ತು AgBr. ಅದರ ಸಮೀಕರಣಗಳು 2 AgCl ಎರಡು ಪ್ರಮಾಣದಲ್ಲಿ ಸಿಲ್ವರ್ ಕ್ಲೋರೈಡನ್ನು ತಗೋಬೇಕು. ನೆಕ್ಸ್ಟ್ ಎರಡು ಪ್ರಮಾಣದಲ್ಲಿ ಸಿಲ್ವರ್ ಬ್ರೋಮೈಡನ್ನು ತಗೋಬೇಕು. ಎರಡನ್ನು ನಾವು ಏನು ಮಾಡಬೇಕಪ್ಪ ಅಂದ್ರೆ ಸೂರ್ಯನ ಬೆಳಕಿನ ಸಹಾಯದಿಂದ ಅದನ್ನು ನಾವು ರಾಸಾಯನಿಕ ಕ್ರಿಯೆಗೆ ಒಳಪಡಿಸಿದಾಗ ಅವಾಗ ಏನಾಗುತ್ತೆ, AgCl ಇದ್ದಿದ್ದೇನತ್ತ Ag separate ಆಗುತ್ತಾ, ಕ್ಲೋರಿನ್ ಸಪ್ರೇಟ್ ಆಗುತ್ತಾ, ನೆಕ್ಸ್ಟ್ ಸಿಲ್ವರ್ ಸಪ್ರೇಟ್ ಆಗುತ್ತಾ, ಬ್ರೋಮಿನ್ ಸಪ್ರೇಟ್ ಆಗುತ್ತೆ. ಇದು 53ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ. ಒಂದು ವೇಳೆ ಇದು ಯಾವ ವಿಧದ ರಾಸಾಯನಿಕ ಕ್ರಿಯೆ ಅಂತ ಕೇಳಿದ್ರೆ ಇದನ್ನು ನಾವು ದ್ವಿತೀಯ ವಿಭಜನೆ ರಾಸಾಯನಿಕ ಕ್ರಿಯೆ ಅಂತ ಹೇಳಬಹುದು. 54ನೇ ಪ್ರಶ್ನೆ, ಗೋಡೆಗೆ ಬಣ್ಣ ಬಳಿಯಲು ಜಡ್ ವಸ್ತುವಿನ ದ್ರಾವಣವನ್ನು ಬಳಸುತ್ತಾರೆ. ಅದರಲ್ಲಿ ಒಂದನೇ ಪ್ರಶ್ನೆ ಜಡ್ ವಸ್ತುವನ್ನು ಹೆಸರಿಸಿ, ಎರಡನೇದು ಅದರ ಅಣುಸೂತ್ರ ಬರೆಯಿರಿ, ಮೂರನೇದು ಜಡ್ ವಸ್ತು ನೀರಿನೊಂದಿಗೆ ವರ್ತಿಸುವ ರಾಸಾಯನಿಕ ಕ್ರಿಯೆಯ ಸಮೀಕರಣವನ್ನು ಬರೆಯಿರಿ ಅಂತೇಳಿ. ವಿದ್ಯಾರ್ಥಿಗಳೇ, 54ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಗೋಡೆಗೆ ಬಣ್ಣ ಬಳಿಯಲು ಹೌದಾ? ಜೆಡ್ ವಸ್ತುವಿನ, ಅದು ಎಕ್ಸ್ ಜೆಡ್ ಯಾವುದೋ ಒಂದು ಕೇಳಿರ್ಬೋದು, ಎಕ್ಸ್ ಅಂತ ತಿಳ್ಕೋರಿ ಅಥವಾ ಜೆಡ್ ಅಂತ ತಿಳ್ಕೋರಿ. ಎಕ್ಸ್ ವಸ್ತುವಿನ ಹೆಸರು, ಹೌದಾ? Calcium oxide. ಗೋಡೆಗೆ ಬಣ್ಣ ಬಳಿಯಲು ಯಾವ ದ್ರಾವಣ ಬಳಸ್ತಾರಪ್ಪ ಅಂದ್ರೆ ಕ್ಯಾಲ್ಸಿಯಂ ಆಕ್ಸೈಡ್ನ ದ್ರಾವಣವನ್ನು ಬಳಸ್ತಾರಂತೆ. ನೆಕ್ಸ್ಟ್ ಅದರ ಅಣುಸೂತ್ರ CaO, ಹೌದಾ? Calcium oxide. Next Z ವಸ್ತು ನೀರಿನೊಂದಿಗೆ, ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ ಉಂಟಾಗುವ ರಾಸಾಯನಿಕ ಸಮೀಕರಣವನ್ನು ಬರಿ ಅಂದ್ರೆ ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸ್ತಂದ್ರೆ ಏನಾಗುತ್ತಪ್ಪ ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಬಿಡುಗಡೆ ಆಗುತ್ತೆ, ಹೌದಾ? ಇದೇನಪ್ಪ ಅಂದ್ರೆ 54ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಅಂತ ಹೇಳ್ಬೋದು. ನೆಕ್ಸ್ಟ್ 55ನೇ ಪ್ರಶ್ನೆ, ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿದಾಗ ಜರುಗುವ ರಾಸಾಯನಿಕ ಕ್ರಿಯೆಯ ವಿಧ ಯಾವುದು ಮತ್ತು ಏಕೆ? ಈ ರಾಸಾಯನಿಕ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತ ಹೇಳ್ಯಾರ. ಈ ಪ್ರಶ್ನೆಯನ್ನು ಏಪ್ರಿಲ್ 2022ರಲ್ಲಿ ಕೇಳಿದ್ದಾರೆ. ನೋಡ್ರಿ, ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ, ಹೌದಾ? ತಾಮ್ರದ ಸಲ್ಫೇಟ್ ಅಂದ್ರೆ CuSO4. ಅದಕ್ಕೆ ಕಬ್ಬಿಣದ ಮೊಳೆಯನ್ನು Feಯನ್ನು ಹಾಕಿದಾಗ ಏನಾಗುತ್ತಪ್ಪ ಅಂದ್ರೆ ಇಲ್ಲಿ ತಾಮ್ರಕ್ಕಿಂತಲೂ ಹೆಚ್ಚಿನ ಕ್ರಿಯಾಶೀಲವಾದಂಥ ಧಾತುವಾದಂಥ ಕಬ್ಬಿಣ ಏನು ಮಾಡ್ತದೆ, ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇರುವಂತಹ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸಿ SO4 ತೆಗೆದುಕೊಂಡು ಇಲ್ಲಿ ರಾಸಾಯನಿಕ ಕ್ರಿಯೆ ನಡೀತದ. ಮತ್ತು ಇದು ಯಾವ ವಿಧದ ರಾಸಾಯನಿಕ ಕ್ರಿಯೆ ಅಂದ್ರೆ ಸ್ಥಾನಪಲ್ಲಟ ಕ್ರಿಯೆಗೆ ಉದಾಹರಣೆ ಆಗುತ್ತಾ. ಏಕೆಪ್ಪ ಅಂದ್ರೆ ಅತಿ ಹೆಚ್ಚು ಕ್ರಿಯಾಶೀಲವಾಗಿರುವಂತಹ ಕಬ್ಬಿಣ ಕಡಿಮೆ ಕ್ರಿಯಾಶೀಲವಾದಂತಹ ತಾಮ್ರವನ್ನು ಪಲ್ಲಟಗೊಳಿಸಿ SO4 ಅಯಾನನ್ನು ತೆಗೆದುಕೊಂಡು ಇಲ್ಲಿ ರಾಸಾಯನಿಕ ಕ್ರಿಯೆ ಜರುಗ್ತದೆ. ಮುಂದಿನ ಪ್ರಶ್ನೆ 56ನೇ ಪ್ರಶ್ನೆ, ಬೇರಿಯಂ ಕ್ಲೋರೈಡ್ ದ್ರಾವಣವು ಅಲ್ಯೂಮಿನಿಯಂ ಸಲ್ಫೇಟ್ ದ್ರಾವಣದೊಂದಿಗೆ ವರ್ತಿಸುವ ಕ್ರಿಯೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆಯಾಗಿದೆ? ಏಕೆ? ಈ ಕ್ರಿಯೆಯ ಸರಿದೂಗಿಸಿದ ಸಮೀಕರಣ ಬರೆಯಿರಿ. ಇದನ್ನು ಮಾರ್ಚ್ 2020, ಏಪ್ರಿಲ್ 2025ರಲ್ಲಿ ಪರೀಕ್ಷೆ ಒಂದಕ್ಕೆ ಕೇಳಿದಂಥ ಪ್ರಶ್ನೆ. ನೆಕ್ಸ್ಟ್ ಬೋರ್ಡಿಂದ ಬಿಟ್ಟಿರುವಂಥ ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ 2025ರಲ್ಲಿ ಒಂದನೇ ಪತ್ರಿಕೆಯಲ್ಲಿ ಇದನ್ನು ಕೇಳಿದ್ದಾರೆ. ನೋಡ್ರಿ, Barium chloride BaCl2 plus aluminium sulphate Al2SO4, ಇವೆರಡೂ ಪ್ರತಿವರ್ತಕಗಳು. ಎರಡೂ ಪ್ರತಿವರ್ತಕಗಳ ಮಧ್ಯೆ ಪರಸ್ಪರ ಅಯಾನುಗಳ ವಿನಿಮಯ ಆಗ್ಯದ. ನೋಡ್ರಿ, Cl2 ಉತ್ಪನ್ನಗಳಲ್ಲಿ Cl2 ಎಲ್ಲದ? ಅಲ್ಯೂಮಿನಿಯಂ ಜೊತೆಗೆ ಅದ, ಹೌದಾ? Barium chloride. Next aluminium ಸಂಘಟನೆದ sulphate group ಅದ. ಆ ಸಲ್ಫೇಟ್ ಗ್ರೂಪ್ ಎಲ್ಲದಪ್ಪ ಅಂದ್ರೆ ಬೇರಿಯಂ ಜೊತೆ ಅದ. ಇಲ್ಲಿ ಪರಸ್ಪರ Cl2 ಅಯಾನ ಮತ್ತು SO4 ಅಯಾನ ಎರಡು ಪರಸ್ಪರ ವಿನಿಮಯ ಆಗ್ಯಾವ. ಎಲ್ಲಿ ಯಾವ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯವಾಗುತ್ತೋ ಅದಕ್ಕೇನಂತ ಕರಿತೀವಿ? ರಾಸಾಯನಿಕ ದ್ವಿಸ್ಥಾನ ಪಲಟ ಕ್ರಿಯೆ ಅಂತ ಕರಿತೀವಿ, ಹೌದಾ? ಏಕೆಪ್ಪ ಅಂದ್ರೆ ಪ್ರತಿವರ್ತಕಗಳು ತಮ್ಮ ಅಯಾನುಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಂಡಿವೆ. ವಿಧ ಯಾವುದು? ದ್ವಿಸ್ಥಾನ ಪಲ್ಲಟ ಕ್ರಿಯೆ. ಸರಿದೂಗಿಸಿದ ಸಮೀಕರಣ ಕೇಳ್ಯಾರ. ಸರಿದೂಗಿಸಿದ ಸಮೀಕರಣವನ್ನು ಬರಿಬೇಕಾಗಿತ್ತಂದ್ರೆ ಪ್ರತಿವರ್ತಕಗಳಲ್ಲಿ ಎಷ್ಟು ಪ್ರಮಾಣದ ಮೂಲ ವಸ್ತುಗಳು ಅಥವಾ ಸಂಯುಕ್ತ ವಸ್ತುಗಳು ಇರ್ತಾವ, ಉತ್ಪನ್ನಗಳಲ್ಲಿ ಕೂಡ ಅಷ್ಟೇ ಪ್ರಮಾಣದ ಮೂಲ ವಸ್ತುಗಳು ಮತ್ತು ಸಂಯುಕ್ತ ವಸ್ತುಗಳು ಇರಬೇಕು. ಮುಂದಿನ ಪ್ರಶ್ನೆ 57ನೇ ಪ್ರಶ್ನೆ. ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಇದನ್ನು ಏಪ್ರಿಲ್ 2022ರಲ್ಲಿ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆ. ನೋಡ್ರಿ, ಅದರೊಳಗೆ ರೋಮನ್ ಅಂಕಿ first calcium carbonate arrow mark calcium oxide plus carbon dioxide ಅಂತ ಕೇಳ್ಯಾರ. ಹೌದಾ? ಇದಕ್ಕೆ ಸರಿಯಾದಂತಹ ಉತ್ತರ 56ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ, ಸಾರಿ 57ನೇ ಪ್ರಶ್ನೆ ಕ್ಯಾಲ್ಸಿಯಂ ಕಾರ್ಬೋನೇಟ್, ಇದರ ಅಣುಸೂತ್ರ CaCO3 arrow mark. Calcium ಕಾರ್ಬೋನೇಟನ್ನು ನಾವು ರಾಸಾಯನಿಕ ವಿಭಜನಾ ಕ್ರಿಯೆಗೆ ಒಳಪಡಿಸಿದಾಗ ಏನು ಫಾರ್ಮೇಷನ್ ಆಗುತ್ತಪ್ಪ ಅಂದ್ರೆ calcium oxide plus carbon dioxide. ಹೌದಾ? ಅದನ್ನು ಸರಿದೂಗಿಸಿ CaCO3 arrow mark CaO plus CO2 CaCA. ಪ್ರತಿವರ್ತಕಗಳಲ್ಲಿ ಒಂದು Ca ಅದ, ಉತ್ಪನ್ನಗಳಲ್ಲಿ ಒಂದು Ca ಅದ. ಪ್ರತಿವರ್ತಕಗಳಲ್ಲಿ ಒಂದು ಕಾರ್ಬನ್ ಅದ, ಉತ್ಪನ್ನಗಳಲ್ಲಿ ಕೂಡ ಒಂದು ಕಾರ್ಬನ್ ಅದ. ಪ್ರತಿವರ್ತಕಗಳಲ್ಲಿ 3 ಆಕ್ಸಿಜನ್ ಅದಾವ, ಉತ್ಪನ್ನಗಳಲ್ಲಿ ಇಲ್ಲಿ ಒಂದು ಆಕ್ಸಿಜನ್ ಅದ, ಇಲ್ಲಿ 2 ಆಕ್ಸಿಜನ್. ಇದು ಸರಿದೂಗಿಸಿದಂಥ ರಾಸಾಯನಿಕ ಸಮೀಕರಣ. ನೆಕ್ಸ್ಟ್ ರೋಮನ್ ಅಂಕಿ ಎರಡನೇದು ಏನು ಹೇಳ್ಯಾರ ನೋಡ್ರಿ ಅವರು. ರೋಮನ್ ಅಂಕಿ 2 ಹೈಡ್ರೋಜನ್ ಪ್ಲಸ್ ಕ್ಲೋರಿನ್ ಏನು ಫಾರ್ಮೇಷನ್ ಅಂತ ಹೈಡ್ರೋಜನ್ ಕ್ಲೋರೈಡ್. ಅವರು ಪದಗಳ ರೂಪದಲ್ಲಿ ಕೊಟ್ಟಿದ್ದಾರೆ, ನಾವು ಅದನ್ನು ಸಂಕೇತಗಳ ರೂಪದಲ್ಲಿ ಬರೀಬೇಕು. Hydrogen H2, next chlorine, ಹೌದಾ? Cl2 ಬರಿಬೋದು ಅಥವಾ 2Cl ಅಂತ ಬರಿಬೋದು. ಎರಡು ಕೂಡಿದಾಗ 2HCl. ನೋಡಿರಿ, ಪ್ರತಿವರ್ತಕಗಳಲ್ಲಿ 2 ಹೈಡ್ರೋಜನ್ನ 2 ಕ್ಲೋರಿನ್ ಅದ. ಉತ್ಪನ್ನಗಳಲ್ಲಿ ಕೂಡ ಎಚ್ನ ಎಡಭಾಗದಲ್ಲಿ 2 ಬರೆದ್ರೆ ಅದು ಎಚ್ಗೂ ಸಂಬಂಧಪಡ್ತದ, Clಗೂ ಸಂಬಂಧಪಡ್ತದ, 2HCl. Next 57 question ಒಳಗೆ ಮೂರನೇದು ಕ್ವಶನ್ನ ಏನು ಕೇಳಿದ್ದಾರೆ ನೋಡಿ. ಮೆಗ್ನೀಸಿಯಂ ಪ್ಲಸ್ ಹೈಡ್ರೋಕ್ಲೋರಿಕ್ ಆಮ್ಲ Mg plus 2HCl. ಹೌದಾ? Mg plus 2HCl. ಇದನ್ನು ನಾವು ಯಾವ ರೀತಿಯಾಗಿ ಸರಿದೂಗಿಸ್ಬೇಕು ನೋಡ್ರಿ. 2HCl hydrogen 2 ಅದಾವ, ಕ್ಲೋರಿನ್ 2 ಅದಾವ, ಬಟ್ Mg ಒಂದಿದೆ, MgCl2. ನೋಡ್ರಿ, ಪ್ರತಿವರ್ತಕಗಳಲ್ಲಿ Mg ಅದ, ಇಲ್ಲಿ Mg ಒಂದೇ ಅದ, ಇಲ್ಲಿ Mg ಒಂದೇ ಅದ. ನೆಕ್ಸ್ಟ್ H2 hydrogen ಎಷ್ಟದಾವ ಪ್ರತಿವರ್ತಕಗಳಲ್ಲಿ 2, ಉತ್ಪನ್ನಗಳಲ್ಲಿ ಕೂಡ 2 ಅದಾವ. ನೆಕ್ಸ್ಟ್ Cl ಎಷ್ಟದ? 2 ಅದಾವ, ಇಲ್ಲಿ Cl 2 ಅದಾವ. ಹೌದಾ? ಸರಿದೂಗಿಸಿದ ಸಮೀಕರಣಗಳಂದ್ರೆ ಈ ಥರ ಬರಿಬೇಕು. ನೆಕ್ಸ್ಟ್ 58ನೇ ಪ್ರಶ್ನೆ.
ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಿ. 2025ರಲ್ಲಿ ಏಪ್ರಿಲ್ನಲ್ಲಿ ಕೇಳಿದಂತಹ ಪ್ರಶ್ನೆ ಇದು ಪರೀಕ್ಷೆ 1ಕ್ಕೆ. H2 plus O2 arrow mark 2 H2O. ಇದನ್ನು ಸರಿದೂಗಿಸಿ, ಸಂಕೇತಗಳ ರೂಪದಲ್ಲಿನೇ ಕೊಟ್ಟು ನಿಮಗೆ ಸರಿದೂಗಿಸಂತ ಕೇಳಿದ್ದಾರೆ, ಹೌದಾ? H2 plus O2, H2 ಪ್ರಶ್ನೆಯಲ್ಲಿ ಏನದ ನೋಡಿ, H2 plus O2 ಅದ, ಎರೋಮಾರ್ಕ್ H2O ಅದ. ಇಲ್ಲಿ ನೋಡ್ರಿ, ಪ್ರತಿವರ್ತಕಗಳಲ್ಲಿ 2 ಹೈಡ್ರೋಜನ್ ಅದ, ಉತ್ಪನ್ನಗಳಲ್ಲಿ 2 ಹೈಡ್ರೋಜನ್, ಹೈಡ್ರೋಜನ್ ಸರಿದೂಗ್ಯದ. ಆಕ್ಸಿಜನ್ ನೋಡ್ರಿ, ಪ್ರತಿವರ್ತಕಗಳಲ್ಲಿ 2 ಅದ, ಉತ್ಪನ್ನಗಳಲ್ಲಿ ಒಂದೇ ಅದ. ಹಾಗಾಗಿ ನಾವು ಆಕ್ಸಿಜನನ್ನು ಸರಿದೂಗಿಸ್ಬೇಕು, ಹೌದಾ? ನಾವು ಪ್ರತಿವರ್ತಕಗಳಲ್ಲಿ 2 ಅದ, ಉತ್ಪನ್ನಗಳಲ್ಲಿ ಆಕ್ಸಿಜನ್ 2 ಮಾಡಬೇಕಾಗಿತ್ತಂದ್ರೆ ಏನು ಮಾಡ್ಬೋದಪ್ಪ ಅಂದ್ರೆ ಎಚ್ನ ಎಡಭಾಗದಲ್ಲಿ 2 ಬರೀರಿ. ಅವಾಗ ಏನಾಗ್ತದೆ, ಆಕ್ಸಿಜನ್ ಎಷ್ಟಾಗುತ್ತಪ್ಪ ಅಂದ್ರೆ ಆಕ್ಸಿಜನ್ 2 ಆಗುತ್ತಾ, ಹೌದಾ? ಹೈಡ್ರೋಜನ್ನ ಸಂಖ್ಯೆ ಏನಾಯಿತು, ಹೆಚ್ಚಿಗಾಯಿತು. ಎಷ್ಟಾಯಿತು? 2H2 ಅಂದ್ರೆ ಹೈಡ್ರೋಜನ್ 4 ಆಯಿತು. ಅವಾಗ ಮತ್ತು ನೆಕ್ಸ್ಟ್ ಹೈಡ್ರೋಜನನ್ನು ಬ್ಯಾಲೆನ್ಸ್ ಮಾಡಿರಿ. ಎಚ್ನ ಎಡಭಾಗದಲ್ಲಿ 2 ಬರ್ರಿ, 2 ಬರೀರಿ. ಎರಡೆರಡಲೆ 4 ಹೈಡ್ರೋಜನ, ಎರಡೆರಡಲೆ 4 ಹೈಡ್ರೋಜನ, 2 ಆಕ್ಸಿಜನ್. ನೆಕ್ಸ್ಟ್ ಇಲ್ಲಿ ಕೂಡ 2 ಆಕ್ಸಿಜನ್. ಸಮೀಕರಣ ಸರಿದು. Next Na2CO3 plus HCl arrow mark NaCl plus H2O plus CO2. ಇದನ್ನು ಸರಿದೂಗಿಸ್ಬೇಕಂತ, ಹೌದಾ? ಇಲ್ಲಿ ನೋಡ್ರಿ, Na2 2 Na ಅದಾವ, ಪ್ರತಿವರ್ತಕಗಳಲ್ಲಿ ಉತ್ಪನ್ನಗಳಲ್ಲಿ ಒಂದೇ ಅದು, ಹೌದಾ? ಇದನ್ನು ನಾವು ಯಾವ ರೀತಿಯಾಗಿ ಸರಿದೂಗಿಸ್ಬೇಕು ನೋಡ್ರಿ. ಈಗ Na2CO3 plus 2 HCl arrow mark 2 NaCl. Na ಎಷ್ಟು ಅದಾವ ಇಲ್ಲಿ? 2 ಅದಾವ, ಇಲ್ಲಿ Na 2 ಅದಾವ. ನೆಕ್ಸ್ಟ್ CO3 carbon ಎಷ್ಟು ಅದ ರೀ? 1 ಅದ. ಇಲ್ಲಿ ಕೂಡ ಉತ್ಪನ್ನಗಳಲ್ಲಿ ಕಾರ್ಬನ್ 1 ಅದ. ಆಕ್ಸಿಜನ್ ಎಷ್ಟು ಅದಾವ ರೀ? 3 ಅದಾವಾಗ. ಉತ್ಪನ್ನಗಳಲ್ಲಿ ಇಲ್ಲೊಂದು ಆಕ್ಸಿಜನ್ ಅದ, ಇಲ್ಲಿ 2 ಆಕ್ಸಿಜನ್ ಅದ. ನೆಕ್ಸ್ಟ್ ಎಚ್ನ ಎಡಭಾಗದಲ್ಲಿ 2 ಅದ ಅಂದ್ರೆ ಅದು ಎಚ್ಗೂ ಸಂಬಂಧಪಡ್ತದೆ, Clಗೂ ಸಂಬಂಧಪಡ್ತದೆ. ನೋಡ್ರಿ, Cl ಎಷ್ಟು ಅದಾವ? 2 ಅದಾವ. ಎನ್ನ ಎಡಭಾಗದಲ್ಲಿ 2 ಬರೆದ್ರೆ ಸೋಡಿಯಂ ಸಂಬಂಧಪಡ್ತದೆ, ಕ್ಲೋರಿನ್ ಸಂಬಂಧಪಡ್ತದೆ. ಹೈಡ್ರೋಜನ್ ಎಷ್ಟು ಅದಾವ? 2 ಅದಾವ. ಇಲ್ಲಿ ಸಹ ಹೈಡ್ರೋಜನ್ 2 ಅದಾವ. ನೆಕ್ಸ್ಟ್ ಮೂರನೇ ಪ್ರಶ್ನೆ, N2 plus H2 arrow mark NH3. ನೋಡ್ರಿ, ಪ್ರತಿವರ್ತಕಗಳಲ್ಲಿ ಎಷ್ಟು ಅದಾವ? ನೈಟ್ರೋಜನ್ 2 ಅದಾವ. ನೆಕ್ಸ್ಟ್ ಹೈಡ್ರೋಜನ್ನು ಪ್ರತಿವರ್ತಕಗಳಲ್ಲಿ 2 ಅದಾವ, ಬಟ್ ಉತ್ಪನ್ನಗಳಲ್ಲಿ ಹೈಡ್ರೋಜನ್ ಎಷ್ಟಾಗ್ಯಾವ? 3 ಆಗ್ಯಾವ. ಹೈಡ್ರೋಜನ್ ಒಂದು ಜಾಸ್ತಿ ಆಗ್ಯದ, ನೈಟ್ರೋಜನ್ ಏನಾಗ್ಯದ? ಒಂದು ಕಡಿಮೆ ಆಗ್ಯದ. ಇದನ್ನು ಸರಿದೂಗಿಸ್ಬೇಕಂದ್ರೆ ಫಸ್ಟ್ ಹೈಡ್ರೋಜನನ್ನು ತಗೋರಿ ಫಸ್ಟ್, ಯಾಕಂದ್ರೆ ಹೈಯೆಸ್ಟ್ ಹೈಡ್ರೋಜನ್ ಅದ, ಹೌದಾ? ಇಲ್ಲಿ ಹೈಡ್ರೋಜನ್ 3 ಅದಾವ, ಇಲ್ಲಿ ಎಷ್ಟು ಅದಾವ? 2 ಅದಾವ, ಹೌದಾ? ನಾವು ಇಲ್ಲಿ ಹೈಡ್ರೋಜನನ್ನು ಏನು ಮಾಡ್ಬೋದಪ್ಪ ಅಂದ್ರೆ ಯಾವಾಗಲೂ ನಾವು ಎಡಭಾಗದಲ್ಲಿ ಬರಿಬೇಕು, ಬಲಭಾಗದಲ್ಲಿ ಮತ್ತು ಕೆಳಭಾಗದಲ್ಲಿ ಬರಲಿಕ್ಕೆ ಬರಲ್ಲ. 3H2 ಅಂದ್ರೆ ಹೈಡ್ರೋಜನ್ ಎಷ್ಟಾದು? 6 ಅದು. ಎಲ್ಲಿ? ಪ್ರತಿವರ್ತಕಗಳಲ್ಲಿ. ಉತ್ಪನ್ನಗಳಲ್ಲಿನೂ ಹೈಡ್ರೋಜನ್ 6 ಆಗಬೇಕಾಗಿತ್ತಂದ್ರೆ ನೈಟ್ರೋಜನ್ ಮಗಲ್ಗೆ 2 ಬರೀರಿ, ಎಷ್ಟಾಯಿತು? 6 ಆಗುತ್ತೆ. ಆಟೋಮೆಟಿಕ್ ಹೈಡ್ರೋಜನನ್ನು ಬ್ಯಾಲೆನ್ಸ್ ಮಾಡಿದ ಬಳಿಕ ನೈಟ್ರೋಜನ್ ಕೂಡ ಏನಾಗುತ್ತೆ? ಬ್ಯಾಲೆನ್ಸ್ ಆಗುತ್ತೆ. ನೆಕ್ಸ್ಟ್ 59ನೇ ಪ್ರಶ್ನೆ, ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ಸಮೀಕರಣವನ್ನು ಬರೆಯಿರಿ. 2025ರಲ್ಲಿ ಪರೀಕ್ಷೆ 1ರಲ್ಲಿ ಕೇಳಿದಂಥ ಪ್ರಶ್ನೆ. ಸುಟ್ಟ ಸುಣ್ಣವು ನೀರಿನೊಂದಿಗೆ ವರ್ತಿಸಿದೆ. ನೋಡ್ರಿ, ಸುಟ್ಟ ಸುಣ್ಣ ಅಂದ್ರೆ ಕ್ಯಾಲ್ಸಿಯಂ ಆಕ್ಸೈಡ್, ಇದು ನೀರಿನೊಂದಿಗೆ ವರ್ತಿಸ್ತದಂತ. CaO calcium oxide, H2O ನೀರು ವರ್ತಿಸಿದಾಗ CaOH taken twice, ಹೌದಾ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಇದು ಸುಣ್ಣದ ನೀರು ನೀರಿನೊಂದಿಗೆ ವರ್ತಿಸಿದಾಗ ಏನು ಬಿಡುಗಡೆ ಆಗುತ್ತಪ್ಪ ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಬಿಡುಗಡೆ ಆಗುತ್ತೆ, ಹೌದಾ. ನೆಕ್ಸ್ಟ್, ತಾಮ್ರದ ಸಲ್ಫೇಟ್ ದ್ರಾವಣಕ್ಕೆ ಸತುವಿನ ಚೂರುಗಳನ್ನು ಸೇರಿಸಿದೆ. ತಾಮ್ರದ ಸಲ್ಫೇಟ್ CuSO4 plus Zn, ಹೌದಾ. ಅವಾಗೇನಾಗುತ್ತಾ, ಅತಿ ಹೆಚ್ಚು ತಾಮ್ರಕ್ಕಿಂತಲೂ ಕ್ರಿಯಾಶೀಲವಾದಂಥ ಧಾತು ಯಾವುದು? ಜಿಂಕ್. ಜಿಂಕ್ ಏನು ಮಾಡ್ತದೆ? ತಾಮ್ರವನ್ನು ಪಲಟಗೊಳಿಸಿ SO4 ತೆಗೆದುಕೊಂಡು ZnSO4 ಆಗುತ್ತಾ. ಇದು ರಾಸಾಯನಿಕ ಸ್ಥಾನಪಲಟ ಕ್ರಿಯೆ. ನೆಕ್ಸ್ಟ್, ಸೋಡಿಯಂ ಕ್ಲೋರೈಡ್ ದ್ರಾವಣವನ್ನು ಬೆಳ್ಳಿಯ ನೈಟ್ರೇಟ್ ದ್ರಾವಣಕ್ಕೆ ಸೇರಿಸಿ. NaCl plus, NaCl ಅಂದ್ರೆ ಸೋಡಿಯಂ ಕ್ಲೋರೈಡ್, AgNO3 ಅಂದ್ರೆ ಬೆಳ್ಳಿಯ ನೈಟ್ರೇಟ್. ಇಲ್ಲಿ ಏನಾಗುತ್ತಾ, ಅಯಾನುಗಳ ವಿನಿಮಯ ಆಗಿ ರಾಸಾಯನಿಕ ದ್ವಿಸ್ಥಾನಪಲಟ ಕ್ರಿಯೆ ನಡೀತದ, ಹೌದಾ. ಒಂದನೇದು ರಾಸಾಯನಿಕ ಸಂಯೋಗ ಕ್ರಿಯೆ, ಎರಡನೇದು ಸ್ಥಾನಪಲಟ ಕ್ರಿಯೆ, ಮೂರನೇದು ದ್ವಿಸ್ಥಾನಪಲಟ ಕ್ರಿಯೆ. ಈ ಕೆಳಗಿನ ಹೇಳಿಕೆಗಳನ್ನು ರಾಸಾಯನಿಕ ಸಮೀಕರಣ ರೂಪಕ್ಕೆ ಪರಿವರ್ತಿಸಿ ನಂತರ ಅವುಗಳನ್ನು ಸರಿದೂಗಿಸಿ. ನೋಡ್ರಿ, ಅವರು ಪದಗಳ ರೂಪದಲ್ಲಿ ಕೊಟ್ಟಾರೆ. ಹೈಡ್ರೋಜನ್ ಸಲ್ಫೈಡ್ ಅನಿಲವು ಗಾಳಿಯಲ್ಲಿ ಉರಿದು ನೀರು ಮತ್ತು ಸಲ್ಫರ್ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ. ಹೈಡ್ರೋಜನ್ ಸಲ್ಫೈಡ್, H ಅಂದ್ರೆ ಹೈಡ್ರೋಜನ್, S ಅಂದ್ರೆ ಸಲ್ಫರ್, ಎರಡು ಕೂಡಿದ್ರೆ ಹೈಡ್ರೋಜನ್ ಸಲ್ಫೈಡ್. ಇದು ಗಾಳಿಯಲ್ಲಿ ಅಂದ್ರೆ ಆಕ್ಸಿಜನನ್ನು ತಗೋತೀವಿ, 3O2 ಅಂತ ತಗೊಂಡಿವಿ, ಎರೋಮಾರ್ಕ್. ಸಲ್ಫರ್ ಡೈಆಕ್ಸೈಡ್ ಅಂದ್ರೆ SO2, ಹೌದಾ. SO ಅಂದ್ರೆ ಸಲ್ಫರ್ ಮೊನಾಕ್ಸೈಡ್ ಆಗುತ್ತೆ, SO2 ಅಂದ್ರೆ ಸಲ್ಫರ್ ಡೈಆಕ್ಸೈಡ್. ಪ್ಲಸ್ ಏನು ಬಿಡುಗಡೆ ಮಾಡುತ್ತ? ನೀರು, 2H2O. ಇಲ್ಲಿ ಸರಿದೂಗಿಸ್ಬೇಕಾಗಿತ್ತಂದ್ರೆ ಕಾಮನ್ ಆಗಿ ನಿಮ್ಗೆ ಗೊತ್ತಿರುತ್ತೆ ಏನಪ್ಪ ಅಂದ್ರೆ ಪ್ರತಿವರ್ತಕಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ಮೂಲ ವಸ್ತು ಅಥವಾ ಸಂಯುಕ್ತ ವಸ್ತುಗಳಿರ್ತಾವೆ, ಉತ್ಪನ್ನಗಳಲ್ಲಿ ಕೂಡ ಅಷ್ಟೇ ಇರಬೇಕು. ಅದಕ್ಕೆ ನಾವು ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ. ಎರಡನೇ ಪ್ರಶ್ನೆ, ಬೇರಿಯಂ ಕ್ಲೋರೈಡ್ ಅಲ್ಯೂಮಿನಿಯಂ ಸಲ್ಫೇಟ್ನೊಂದಿಗೆ ವರ್ತಿಸಿ ಅಲ್ಯೂಮಿನಿಯಂ ಕ್ಲೋರೈಡ್ ಮತ್ತು ಬೇರಿಯಂ ಸಲ್ಫೇಟ್ ಪ್ರಕ್ಷೇಪವನ್ನು ಉಂಟು ಮಾಡುತ್ತದೆ. ಇದನ್ನು ನಾವು ಆಲ್ರೆಡಿ ಇವಾಗ ಫಸ್ಟಿಗೆ ಏನು ಮಾಡಿವಪ್ಪ ಅಂದ್ರೆ ಸ್ಟಡಿ ಮಾಡಿವಿ ಇದನ್ನು. ಬೇರಿಯಂ ಕ್ಲೋರೈಡ್ ಮತ್ತು ಅಲ್ಯೂಮಿನಿಯಂ ಸಲ್ಫೇಟ್ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ಆಗಿ ನಮಗೇನಾಗುತ್ತೆ, ಬೇರಿಯಂ ಸಲ್ಫೇಟ್ ಮತ್ತು ಅಲ್ಯೂಮಿನಿಯಂ ಕ್ಲೋರೈಡ್ ಸಿಗುತ್ತೆ. ನೆಕ್ಸ್ಟ್, ಪೊಟ್ಯಾಸಿಯಂ ಲೋಹವು ನೀರಿನೊಂದಿಗೆ ವರ್ತಿಸಿ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತದೆ. ನೋಡಿರಿ, ಪೊಟ್ಯಾಸಿಯಂ ನೀರಿನೊಂದಿಗೆ ವರ್ತಿಸ್ತಾರೆ, ಹೌದಾ. ಲೋಹಗಳು ನೀರಿನೊಂದಿಗೆ ವರ್ತಿಸಿದಾಗ ಲೋಹೀಯ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತವೆ ಅಂತ ಒಂದು ರಾಸಾಯನಿಕ ಗುಣ ಬರ್ತದೆ ಲೋಹಗಳ ಬಗ್ಗೆ. ಅದನ್ನು ಲೋಹಗಳು ಮತ್ತು ಅಲೋಹಗಳನ್ನು ಆ ಅಧ್ಯಾಯವನ್ನು ಕ್ವಶನ್ ಪೇಪರ್ ಡಿಸ್ಕಸ್ ಮಾಡೋ ಮತ್ತಿಗೆ ನಾನು ನಿಮ್ಗೆ ಅದನ್ನು ತಿಳಿಸ್ಕೊಡ್ತೀನಿ. ಪೊಟ್ಯಾಸಿಯಂ ಲೋಹ ನೀರಿನೊಂದಿಗೆ ವರ್ತಿಸಿದಾಗ ಏನಾಗ್ತದೆ, ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತಾ. ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳು ಸಮನಾಗಿ ಮಾಡಿದ್ರೆ ಅದನ್ನು ಸರಿದೂಗಿಸ್ದಂಗೆ ಆಗುತ್ತೆ. ನೆಕ್ಸ್ಟ್, 61ನೇ ಪ್ರಶ್ನೆ, ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ಸಮೀಕರಣ ಬರೆಯಿರಿ. ನೈಸರ್ಗಿಕ ಅನಿಲದ ದಹನ ಕ್ರಿಯೆ. ನೈಸರ್ಗಿಕ ಅನಿಲ ಅಂದ್ರೆ CH4. ಅದನ್ನು ದಹನ ಕ್ರಿಯೆಗೆ ಒಳಪಡಿಸಬೇಕಾಗಿತ್ತಂದ್ರೆ ಆಕ್ಸಿಜನ್ ಜೊತೆಗೆ ರಿಯಾಕ್ಟ್ ಮಾಡಬೇಕು. ಅವಾಗ ಏನಾಗುತ್ತೆ? ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಪ್ರತಿವರ್ತಕಗಳಲ್ಲಿ ಎಷ್ಟು ಪ್ರಮಾಣದ ಮೂಲವಸ್ತುಗಳಿರ್ತಾವೆ, ಉತ್ಪನ್ನಗಳಲ್ಲಿ ಕೂಡ ಅಷ್ಟೇ ಪ್ರಮಾಣದ ಮೂಲವಸ್ತುಗಳು ಅಥವಾ ಸಂಯುಕ್ತ ವಸ್ತುಗಳಿರಬೇಕು. ರಾಸಾಯನಿಕ ಸಮೀಕರಣವನ್ನು ನೋಡ್ರಿ, ಮೂಲವಸ್ತುಗಳು ಮತ್ತು ಇದು ಪ್ರತಿವರ್ತಕದಲ್ಲಿರುವಂಥ ಮೂಲವಸ್ತುಗಳು ಮತ್ತು ಉತ್ಪನ್ನಗಳಲ್ಲಿರುವಂಥ ಮೂಲವಸ್ತುಗಳಾಗಿರ್ಬೋದು ಅಥವಾ ಸಂಯುಕ್ತ ವಸ್ತುಗಳೇನಾಗ್ಯಾವ? ಸರಿದೂಗ್ಯಾವ. ನೆಕ್ಸ್ಟ್ 61ನೇ ಪ್ರಶ್ನೆಯಲ್ಲಿ ರೋಮನ್ ಅಂಕಿ 2, ಪೊಟ್ಯಾಸಿಯಂ ಲೋಹವು ನೀರಿನ ಜೊತೆ ವರ್ತಿಸುತ್ತದೆ. ಪೊಟ್ಯಾಸಿಯಂ ನೀರಿನ ಜೊತೆಗೆ ವರ್ತಿಸಿದಾಗ ಏನಾಗುತ್ತಾ? ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಬಿಡುಗಡೆ ಆಗುತ್ತೆ, ಅದ್ರ ಜೊತೆಗೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತೆ. ತಾಮ್ರ ಸಲ್ಫೇಟ್ ಜೊತೆ ಕಬ್ಬಿಣ ವರ್ತಿಸುವುದು, ಇದು ಆಲ್ರೆಡಿ ಈಗಾಗಲೇ ನೀವು ಅಧ್ಯಯನ ಮಾಡಿರಿ. ಇಲ್ಲಿ ಅತಿ ಹೆಚ್ಚು ಕ್ರಿಯಾಶೀಲವಾದಂಥ ಕಬ್ಬಿಣ ಕಡಿಮೆ ಕ್ರಿಯಾಶೀಲವಾಗಿರುವಂಥ ತಾಮ್ರವನ್ನು ಪಲ್ಲಟಗೊಳಿಸಿ ಏನಾಗುತ್ತಪ್ಪ ಅಂದರೆ SO4 ಅನ್ನು ತೆಗೆದುಕೊಂಡು ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಗೆ ಒಳಗಾಗುತ್ತಾ. ಇಲ್ಲಿ ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳಲ್ಲಿರುವಂಥ ಮೂಲವಸ್ತುಗಳು ಮತ್ತು ಸಂಯುಕ್ತ ವಸ್ತುಗಳು ಪರಸ್ಪರ ಸಮನಾಗಿವೆ. ಹಾಗಾಗಿ ಇದರಿಂದ ಇದನ್ನು ನಾವು ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ ಅಂತ ನಾವು ಕರಿಬೋದು. ಮುಂದಿನ ಪ್ರಶ್ನೆ 62ನೇ ಪ್ರಶ್ನೆ, ಕೆಳಗಿನವುಗಳನ್ನು ಸಮೀಕರಣದೊಂದಿಗೆ ವಿವರಿಸಿ. ಉತ್ಕರ್ಷಣೆ ಮತ್ತು ಅಪಕರ್ಷಣೆ. ನೋಡ್ರಿ, 62ನೇ ಪ್ರಶ್ನೆ, ಉತ್ಕರ್ಷಣೆ ಅಂದ್ರೆ ಆಕ್ಸಿಜನನ್ನು ಪಡೆದುಕೊಳ್ಳುವ ಕ್ರಿಯೆ, ಅಪಕರ್ಷಣೆ ಅಂದ್ರೆ ಆಕ್ಸಿಜನ್ನ ಕಳೆದುಕೊಳ್ಳುವಂತಹ ಕ್ರಿಯೆ. ನೋಡ್ರಿ, Cu plus O2 CuO, ಹೌದಾ? ತಾಮ್ರ ಆಕ್ಸಿಜನ್ನೊಂದಿಗೆ ವರ್ತಿಸಿ ತಾಮ್ರದ ಆಕ್ಸೈಡ್ ಆಗ್ಯದ. ತಾಮ್ರ ಏನು ತಗೊಂಡದ? ಆಕ್ಸಿಜನ್ ತೆಗೆದುಕೊಂಡದ. ಹಾಗಾಗಿ ಇದು ಉತ್ಕರ್ಷಣ ಕ್ರಿಯೆ. ಅಪಕರ್ಷಣ ಕ್ರಿಯೆ ಆಕ್ಸಿಜನನ್ನು ಕಳೆದುಕೊಳ್ಳುವುದು. MgO magnesium oxide ಏನು ಮಾಡ್ಯದ? ಆಕ್ಸಿಜನನ್ನು ಕಳೆದುಕೊಂಡು ಮ್ಯಾಗ್ನೀಸಿಯಂ ಆಗ್ಯದ. ಹಾಗಾಗಿ ಮ್ಯಾಗ್ನೀಸಿಯಂ ಆಕ್ಸೈಡ್ ಅಪಕರ್ಷಣೆ ಹೊಂದಿದಂಥ ಒಂದು ಪ್ರತಿವರ್ತಕ ಅಂತ ನಾವು ಇದನ್ನು ಹೇಳ್ಬೋದು. ನೋಡ್ರಿ, 4 ಅಂಕದ ಪ್ರಶ್ನೆ ಇಲ್ಲಿ ಒಂದೇ ಇರುವುದರಿಂದ ನಾನು ಇದೇ ವಿಡಿಯೋದಲ್ಲಿ 4 ಅಂಕದ ಪ್ರಶ್ನೆಯನ್ನು ಕೂಡ ಡಿಸ್ಕಸ್ ಮಾಡ್ತಾ ಇದ್ದೀನಿ, ಹೌದಾ? ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 4 ಅಂಕದ ಪ್ರಶ್ನೆಗಳು. ಸೀಸದ ನೈಟ್ರೇಟ್ ದ್ರಾವಣಕ್ಕೆ ಪೊಟ್ಯಾಸಿಯಂ ಅಯೋಡೈಡ್ ದ್ರಾವಣವನ್ನು ಮಿಶ್ರಣ ಮಾಡಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಗೆ ಸಂಬಂಧಿಸಿದಂತೆ ಕೊಟ್ಟಿರುವ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಈ ಕ್ರಿಯೆಯನ್ನು ಸರಿದೂಗಿಸಿ ಸಮೀಕರಣ ಬರೆಯಿರಿ. ಕ್ರಿಯೆಯಲ್ಲಿ ಉಂಟಾಗುವ ಪ್ರಕ್ಷೇಪವನ್ನು ಹೆಸರಿಸಿ ಅಂತ ಹೇಳ್ಯಾರ, ಹೌದಾ? 63ನೇ ಪ್ರಶ್ನೆ, PbNO3 taken twice. Pb ಅಂದ್ರೆ ಸೀಸ, NO3 taken twice ಅಥವಾ NO3 ಅಂದ್ರೆ ನೈಟ್ರೇಟ್, ಸೀಸದ ನೈಟ್ರೇಟ್. ಇದಕ್ಕೆ ಪೊಟ್ಯಾಸಿಯಂ ಅಯೋಡೈಡನ್ನು ಸೇರಿಸ್ಬೇಕು. ಸೇರಿಸಿದಾಗ ಏನು ಬಿಡುಗಡೆ ಆಗುತ್ತಾ? ಸೀಸದ ಅಯೋಡೈಡ್ ಮತ್ತು ಪೊಟ್ಯಾಸಿಯಂ ನೈಟ್ರೇಟ್ ಬಿಡುಗಡೆ ಆಗುತ್ತ. ಇಲ್ಲಿ ಪರಸ್ಪರ ಏನಾಯ್ತಪ್ಪ ಅಂದ್ರೆ ಅಯಾನುಗಳ ವಿನಿಮಯ ಆಯಿತು, ಹೌದಾ? ಅಯಾನುಗಳ ವಿನಿಮಯ ಆಯಿತು, ಹೌದಾ? ಸೀಸದ ಅಯೋಡೈಡ್ ಫಾರ್ಮೇಷನ್ ಆಯಿತು. ಇದು ಸೀಸದ ಅಯೋಡೈಡ್ ಫಾರ್ಮೇಷನ್ ಆದ ಬಳಿಕ ಯಾವ ವಿಧದ ರಾಸಾಯನಿಕ ಕ್ರಿಯೆ? ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆ. ಇಲ್ಲಿ ಉಂಟಾದಂತಹ ಪ್ರಕ್ಷೇಪ, ಹೌದಾ? ಇಲ್ಲಿ ಉಂಟಾದಂತಹ ಪ್ರಕ್ಷೇಪ ಯಾವ ಬಣ್ಣದಲ್ಲಿ ಇರ್ತದ?
ಅಂದ್ರೆ ಹಳದಿ ಬಣ್ಣದಲ್ಲಿ ಕಂಡುಬರುತ್ತದೆ. ಯಾವ ಬಣ್ಣದಲ್ಲಿ? ಹಳದಿ ಬಣ್ಣದಲ್ಲಿ ಕಂಡುಬರುತ್ತದೆ. ಇದಕ್ಕೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆದೀವಿ, ಹೌದಾ? ಕ್ರಿಯೆಯಲ್ಲಿ ಉಂಟಾಗುವ ಪ್ರಕ್ಷೇಪವನ್ನು ಹೆಸರಿಸಿವಿ. ಯಾವುದು? ಸೀಸದ ಅಯೋಡೈಡ್. ಇದು ಯಾವ ಬಣ್ಣದಲ್ಲಿರುತ್ತೆ? ಹಳದಿ ಬಣ್ಣದಲ್ಲಿ. ಇದು ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆ, ಆಯಾನುಗಳ ವಿನಿಮಯ ಆಗ್ಯದ. ಸಮೀಕರಣವನ್ನು ಸರಿದೂಗಿಸಿ ಬರ್ದೀವಿ, ಹೌದಾ? ಇದು 4 ಅಂಕದ ಪ್ರಶ್ನೆಯಾಗಿರುತ್ತದೆ. ಇಲ್ಲಿವರೆಗೂ ತರಗತಿಯನ್ನು ವೀಕ್ಷಿಸಿದಂತಹ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ವಿದ್ಯಾರ್ಥಿಗಳೇ, ಮುಂದಿನ ತರಗತಿಯಲ್ಲಿ ನಾವು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಕುರಿತು 2019ರಿಂದ 2025ರವರೆಗೆ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾದಂತಹ ಬಹು ಆಯ್ಕೆಗಳು, 1 ಅಂಕಗಳು, 2 ಅಂಕಗಳು, 3 ಅಂಕಗಳು ಹಾಗೂ 4 ಅಂಕದ ಪ್ರಶ್ನೆಗಳ ಕುರಿತು ವಿವರವಾಗಿ ಅಧ್ಯಯನ ಮಾಡೋಣ. ಮತ್ತೊಮ್ಮೆ ಧನ್ಯವಾದಗಳು.